Hey guys, welcome back to new vlog. Last vlog ಅಲ್ಲ, ಅದ್ರ ಲಾಸ್ಟ್ ವ್ಲಾಗ್ ಅಲ್ಲ, ಇನ್ನು ಅದ್ರ ಲಾಸ್ಟ್ ವ್ಲಾಗು. ಯಾವಾಗ ರೈ ಇದು ರೈಡಿಂಗ್ ಜಾಕೆಟ್ಸು, ರೈಡಿಂಗ್ ಗೇರ್ಸ್ ಎಲ್ಲ ತಗೊಳಕ್ ಹೋದಾಗ ನಾನು ನಿಮಗೆ ಆ ವಿಡಿಯೋದಲ್ಲಿ ತೋರಿಸಿದೆ. ರೈಡಿಂಗ್ ಪ್ಯಾಂಟ್ ಆಗಿರ್ಬೋದು, ರೈಡಿಂಗ್ ಜಾಕೆಟ್ ಆಗಿರ್ಬೋದು, ಇ- ಇಷ್ಟೆಲ್ಲ ತಗೊಂಡಿದ್ವಿ. ಬಟ್ ಹೆಲ್ಮೆಟ್ ಮತ್ತೆ ಬೂಟ್ಸ್ ಒಂದು ತಗೊಳಕ್ಕೆ ಆಗಿರ್ಲಿಲ್ಲ. ಏನಕ್ಕೆ ಅಂದ್ರೆ ಅಲ್ಲಿ ಅದ್ರ ಸ್ಟಾಕ್ ಏನು ಇರ್ಲಿಲ್ಲ. ಸೊ ಅವರು ಮೊನ್ನೆ ಹಂಗೆ ಫೋನ್ ಮಾಡಿದ್ರು, ಸರ್ ಹಿಂಗೆ ಹಿಂಗೆ ಸ್ಟಾಕ್ಸ್, ಒಂದ್ ನಿಮಿಷ ತಡಿ, ಹಿಂಗೆ ಅದು ಬಂದಿದೆ, ಬೇಕಾದ್ರೆ ಬನ್ನಿ ಕಲೆಕ್ಟ್ ಮಾಡಿ, ತಪ್ಪಿದ್ರೆ ಕೊರಿಯರ್ ಮಾಡ್ತೀವಿ ಅಂತಾನು ಹೇಳಿದ್ರು. ನಾವಪ್ಪ ಇರ್ಲಿ ಪರವಾಗಿಲ್ಲ, ನಾವೇ ಬರ್ತೀವಿ ಅಂದ್ಬಿಟ್ಟು ಇವತ್ತೀಗ ಹೊರಡ್ತಾ ಇದೀವಿ ಗೈಸ್, ಈಗ ಬೆಂಗಳೂರು ಕಡೆಗೆ. ಚಲೋ ಗೈಸ್, ನಮ್ಮಮ್ಮ ಇದು ವಾಟರ್ ಬಾಟಲ್ದು ಇದು ಕಟ್ಟಾಗೈತಿದು, ಅದಕ್ಕೆ ಇದರಲ್ಲಿ ಏನಾದ್ರು ಪೆಟ್ರೋಲ್ ಗಿಟ್ರೋಲ್ ತಂದಿದ್ರಂತ ಕೇಳ್ತವ್ರೆ. ಅದೇ ಒಂದ್ಸಲ ತಂದು ಒಂದೆರಡು ಸಲ ನೀರಿಗಂತ ಯೂಸ್ ಮಾಡಿದ್ದೀವಮ್ಮ. ಅಮ್ಮ ಒಂದ್ಸಲ ತಂದು ಎರಡು ಸಲ ನೀರಿಗಂತ ಯೂಸ್ ಮಾಡಿದ್ದೀವಿ.
ಕೋತಿ.
ಗೈಸ್, ಲಾಸ್ಟ್ ಟೈಮು ಬೆಂಗಳೂರಿಗೆ ಹೋದಾಗ ಏನಾಗಿತ್ತು ಗೊತ್ತಾ? ನಾನು ಗೋಪ್ರೋ ಏನೋ ತಗೊಂಡಿರ್ಲಿಲ್ಲ, ಬರೀ ನಂದು ಐಫೋನ್ ತಗೊಂಡಿದ್ದೆ, ಅಂದ್ರೆ ನಾರ್ಮಲ್ ವಿಡಿಯೋಗಂತ. ನಮ್ಮಮ್ಮ ಗೋಪ್ರೋ ಬಾಕ್ಸ್ ನೋಡ್ಬಿಟ್ಟು ಗೋಪ್ರೋ ಬಾಕ್ಸ್ ಮಾತ್ರ ತಗೊಂಡವ್ರೆ, ಅಂದ್ರೆ ಪೌಚ್ ಮಾತ್ರ ತಗೊಂಡವ್ರೆ. ಆದ್ರೆ ಗೋಪ್ರೋ ಅದ್ರ ಒಳಗಡೆ ಇಲ್ಲ. ಏನಕ್ಕಂದ್ರೆ ನಾನು ಒಳಗಡೆ ಅದು ಇಡಲ್ಲ, ಸಪ್ರೇಟ್ ಆಗಿ ಇಡ್ತೀನಿ ಗೋಪ್ರೋ. ಗೋಪ್ರೋನೇ ತಗೊಂಡ್ ಬಂದಿಲ್ಲ, ಬರೀ ನಾಲ್ಕು ಬ್ಯಾಟ್ರಿ ಅದು ಇದು ಕೇಬಲ್ ತಗೊಂಡ್ಬಿಟ್ಟು ಬಂದವ್ರೆ. ನಂಗೇನು ಒಂದ್ ಮಾತು ಹೇಳಿಲ್ಲ ಕೇಳಿಲ್ಲ. ಅದಕ್ಕೆ ಇವತ್ತು ಬ್ಯಾಗಲ್ಲೇ. ಹಾ ಗೈಸ್, ಆಕ್ಚುಲಿ ಇವಾಗ ಶೆಡ್ಡಿಂದ ನಮ್ಮ ಅಣ್ಣ ಕಾರ್ ತೆಗ್ದ್ಬಿಟ್ಟು ಈಗ ಇಲ್ಲಿ ಇಲ್ಲೇ ಹೊರಗಡೆ ನಿಲ್ಸಿದ್ನ. ಬಟ್ ಈಗ ನಮ್ಮ ಅಪ್ಪ ಅಮ್ಮಂಗೆ ಗೊತ್ತಿಲ್ಲ ಈಗ ಈಗ ಡ್ರೈವ್ ಮಾಡೋದು ನಾನೇ ಅಂತ. ಆಕ್ಚುಲಿ ನಾನೀಗ ಸಡನ್ ಆಗಿ ಸುಮ್ಮನೆ ನಮ್ಮ ಅಣ್ಣಂಗೆ ಕೇಳಿದೆ, ಸುಮ್ಮನೆ ಅಂದ್ರೆ ಸೀರಿಯಸ್ ಆಗಿ ನಮ್ಮ ಅಣ್ಣಂಗೆ ಕೇಳಿದೆ, ಬಿಡು ಈಗ ನಾನೇ ಓಡ್ಸ್ಕೊತೀನಿ ಅಂತ. <laughs> ನಮ್ಮ ಅಮ್ಮನ ರಿಯಾಕ್ಷನ್ ನೋಡ್ಬೇಕೀಗ.
ಬಾ, ಇದೇನಂದ್ರೆ
ಏನಂತೆ? ಹಾ
ಏನಿಲ್ಲ.
ಗೈಸ್, ಆಕ್ಚುಲಿ ಇವಾಗ ಇಲ್ಲಿ ಪೆಟ್ರೋಲ್ ಬಂಕ್ ಹತ್ರ ಈಗ ನಿಲ್ಸಿದ್ದೀನಿ ಗೈಸ್. ನಮ್ಮ ಅಪ್ಪ ಏನೋ ಡೀಸೆಲ್ ಹಾಕ್ಸ್ಬೇಕು ಅಂತಿದ್ರ, ಈಗ ಟೋಟಲಿ ಡೀಸೆಲ್ ಹಾಕ್ಸ್ತವ್ರೆ. ಆರ್ನೂರ ಮೂವತ್ತೆಂಟು ಹೋಗಿ ನೋಡಿ ಇನ್ಕ್ರೀಸ್ ಆಗ್ತೈತದು. ಈಗ ಏನಾಗಿತ್ತು ಅಂದರೆ, ಈಗ ಆನ್ the way ಬರ್ತಿರ್ಬೇಕಿದ್ರೆ ನಮ್ಮಪ್ಪ ಸಡನ್ ಆಗಿ ಅವರು ಫೋನ್ ಇಟ್ಕೊಂಡಿರ್ಲಿಲ್ಲ ಆಯ್ತಾ. ಅಯ್ಯೋ ನಿಲ್ಸು ನಿಲ್ಸು ಫೋನೇ ಬಿಟ್ಬಿಟ್ಟು ಬಂದೆ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ನಮ್ಮಮ್ಮ ಫೋನನ್ನು ತಗೊಂಡಿದ್ರು. ಗೈಸ್, ನಾನೇನಾದ್ರೂ ಕಾರ್ ಓಡಿಸಿದ್ರೆ ವಿಡಿಯೋ ಮಾಡೋರು ಯಾರು ಇಲ್ಲ ಗುರು. ನಮ್ಮ ಅಣ್ಣಂಗೆ ಹೇಳ್ದೆ ಹೆಂಗೆ ವಿಡಿಯೋ ಮಾಡ್ಕ ಅಂತ. ಆದ್ರೆ ನಮ್ಮಮ್ಮನ ಹತ್ರ ಆಯ್ತಾ ಫೋನ್, ನಮ್ಮಮ್ಮ ಬೇರೆ ಮಲಗಿದ್ರು. ಗೈಸ್, ಈಗ ಹಂಗೆ ಒಂದು ಪೀಸ್ ಹಿಂಗೆ ಇಡ್ಲಿ ಮುರ್ಕೊಂಡ್ ನಾ ಸ್ಪೂನಲ್ಲಿ ಸಡನ್ ಆಗಿ ಅದು ಇಡ್ಲಿ ಪೀಸ್ ಅದು ನೋಡಿ ಇಲ್ಲಿ ಇಲ್ಲಿಗೆ ಬಿದ್ಬಿಡ್ತು ಗುರು. ಇಲ್ಲಿ ಸಾಂಬಾರಲ್ಲಿ ಆಯ್ತಾ, ಈ ಕರ್ಚಿಫಲ್ಲಿ ಹಂಗೆ ಒರ್ಸ್ಕೊಂಡೆ ನೋಡೋಣ. ಡ್ರೈ ಆದ್ಮೇಲೆ ಮೋಸ್ಟ್ಲಿ ಸ್ವಲ್ಪ ಕಡಿಮೆ ಆಗ್ಬೋದು. ಅಲ್ಲಿ ಹೋಗುತ್ತಲ್ವಾ ವಾಶ್ ಮಾಡಿದ್ರೆ?
ಹೌದು, ಈಗಲೇ ಹೋಗುತ್ತೆ ನೀನು ಕರೆಕ್ಟಾಗಿ ಒರೆಸ್ಕೊಂಡ್ರೆ.
ತಿಂಡಿ ಮಾಡ್ತಿರ್ಬೇಕಿದ್ರೆ ನಮ್ಮ ಅಣ್ಣ ಬಿಡು ಇಲ್ಲಿಂದ ನಾನೇ ಓಡ್ಸ್ಕೊತೀನಿ ಅಂದ. ಬಟ್ ಮತ್ತೆ ಸಡನ್ ಆಗಿ ಈಗ ಹಿಂದೆ ಹೋಗಿ ಕೂತವನಪ್ಪ. ಪಪ್ಪನ ಫೋಟೋಸ್ ಹೆಂಗ್ ಬಂತ್ ಗೊತ್ತಾ? ಸಖತ್ತಾಗಿ ಬಂದಿದೆ.
ಏನ್ ಅನ್ನಿಸ್ತಿದ್ಯಾ ಮಗನೇ ನಿನಗೆ? ಹೆಲ್ಮೆಟ್, ಶೂಸು ಕೇಳ್ದಲೆ ಎಲ್ಲ ಸಿಗ್ತಾ ಇದೆ.
ಏನ್ ಅನ್ಸುತ್ತೆ ನನ್ನ ಮಗಂಗೆ? ಅದೃಷ್ಟ ಅನ್ಸುತ್ತೆ, ಅದೃಷ್ಟ ಅನ್ಸುತ್ತೆ.
ಅದೃಷ್ಟ, ಅದೃಷ್ಟವಂತ.
ನನ್ನ ಮಗ ಇನ್ನೇನು ಅನ್ಸುತ್ತೆ?
ಎಂತ ಮಾತು, ಎಂತ ಮಾತು!
ನಿಮ್ಗೆ ಏನ್ ಅನ್ನಿಸ್ತೈತೆ ಅದೇನು ಹೇಳಿ.
ನಮ್ಗೇನ್ ಅನ್ನಿಸ್ತಿತ್ತೆ? ದುಡ್ಡು ಖಾಲಿ ಆಯ್ತೈತೆ ಅನ್ನಿಸ್ತಿತ್ತೆ. ನೋಡಿ, ಮೂರ್ ಮೂರ್ ಜನ ಶಿಫ್ಟಿ ಆಯ್ತಾ ಇದಾರೆ. ಯಾಕಪ್ಪ ಇತ್ಲಕ್ ಬಂದೆ?
ಆ ಅಮ್ಮ
ಎಷ್ಟೊಂದು ವೆಯ್ಟ್ ಮಾಡ್ಕೋತೀಯ?
ಇಷ್ಟೊಂದು
ತಡಿಯವ ಒಂಚೂರು.
ಗೈಸ್, ಆಕ್ಚುಲಿ ಇವಾಗ ನಾನು ಕಾರ್ ಓಡಿಸ್ತಿದ್ನ, ಸ್ವಲ್ಪ ನಿದ್ದೆ ಬರಂಗ್ ಆಯ್ತು. ಅದಕ್ಕೆ ನಮ್ಮ ಅಣ್ಣಂಗೆ ಕಾರ್ ಕೊಟ್ಟೆ.
ಸಾರಿ ಗೈಸ್, ನಾವೇ ಟ್ರಾಫಿಕ್ ಇದೆ ಮಗನೇ, ನೀನ್ ಶಿಫ್ಟ್ ಆಗು, ಅಣ್ಣ ಬಾಂಡ್ ಓಡಿಸ್ಲಿ ಅಂತ ಹೇಳ್ದ.
ಇಲ್ಲೆಲ್ಲ ಟ್ರಾಫಿಕ್ ಅಲ್ಲ, ಇಲ್ಲೆಲ್ಲ ಟ್ರಾಫಿಕ್ ಐತೆ.
ಸುಳ್ಳು ಹೇಳ್ತಾನ.
ಅಯ್ಯೋ,
ಇಲ್ಲಿ ಮುಂದೆ ಬರೋ ಮುಂದೆ ಬರೋದೇ ಟ್ರಾಫಿಕ್ ಇನ್ನ.
ಯಾಕೆ ನಾನು ಟ್ರಾಫಿಕಲ್ಲಿ ಓಡಿಸಲ್ಲ ಅಂತನಾ?
ಓಡಿಸ್ತಿ, ಆದ್ರೆ ನಮಗ್ ಭಯ, ಅದ್ರಲ್ಲೂ ನನಗ್ ಭಯ.
ಗೈಸ್, ಈಗ ಡೈರೆಕ್ಟ್ ಈಗ ಅಲ್ಲಿಗೆ ನೆಕ್ಸ್ಟ್ ರೋಡ್ ರೈಡರ್ಸ್. ಆಮೇಲೆ ಅಲ್ಲಿಗೆ ಹೋದಾದ್ಮೇಲೆ ಶೋರೂಮ್ ಕಡೆ ಹೋಗೋಣ, ಬೈಕು ನಂಗೆ ನೋಡ್ಕೊಬಿಟ್ಟು ಬರೋಣ
ಬೈಕ್ ಶೋರೂಮಲ್ಲಿ ಇರೋದು.
ಅಲ್ವಾ? ಅವ್ರು ಗೋಡೌನಲ್ಲಿ ಇದ್ರು ಇರ್ಬೋದು.
ರೋಡಲ್ಲಿ
ಅಲ್ಲಿ ಹಿಂದ್ಗಡೆನೆ ತಾನೆ ಗೋಡೌನ್ ಅವ್ರದ್ದು.
ಗೈಸ್, ಬೆಂಗಳೂರು ಟ್ರಾಫಿಕಲ್ಲಿ ಸಿಗಾಕೊಂಡಿದ್ದೀವಿ. ಸಿಗಾಕೊಂಡಿಲ್ಲ, ನಾರ್ಮಲ್ ಟ್ರಾಫಿಕ್ ಗೊತ್ತಲ್ಲ. ಆ್ಯಕ್ಚುಲಿ ಇವತ್ತು ಟ್ಯೂಸ್ಡೇ, ಸ್ವಲ್ಪ ಟ್ರಾಫಿಕ್ ಕಡಿಮೆ ಇರುತ್ತೆ ಅನ್ಕೊಂಡಿದ್ವಿ ಅಪ್ಪ, ಆದರೂ ಕಡಿಮೆ ಇಲ್ಲ. ಆದರೂ ಇವೆಲ್ಲ ಇದೆಲ್ಲ ಬೆಂಗಳೂರವ್ರಿಗೆ ಅಭ್ಯಾಸ ಅಲ್ವಾ ಪಾಪ. ನಮ್ಮ
ಈಗ ಬೆಳಗ್ಗೆ ಎದ್ರೆ ಅದೇ ಅಲ್ಲ ಮಗನೇ,
ನಮಗೆ ನಮ್ಮ ನಮ್ಮ ಹಾಸನಲ್ಲೆಲ್ಲ ಎಲ್ಲಿ ಟ್ರಾಫಿಕ್ ಗೀಫಿಕ್ ಎಲ್ಲ ರೆಡ್ ಲೈಟ್ ಇದ್ರು ಸುಮ್ಮನೆ ಹೋಯ್ತಾ ಇರೋದೆ.
ಬೆಳಗ್ಗೆ ಎದ್ರೆ ಅವ್ರದ್ದು ಅದೇ.
ಇನ್ನು ಎಕ್ಸ್ಟ್ರಾ ತ್ರೀ ಮಿನಿಟ್ಸ್ ತೋರಿಸ್ತೈತೆ ಟ್ರಾಫಿಕ್ಕಿಂದ.
ನಾನು ಅಂದ್ಕೊಂಡೆ ಒಂದ್ಸತಿ ಅಂಕಲ್ಗೆ ಹೇಳ್ಬಿಡೋಣ, ಅಂಕಲ್ಗೆ ಕರ್ಕೊಂಡು ಬನ್ನಿ. ಬಟ್ ಮೈಂಡಲ್ಲಿ ಇತ್ತು ಅಂಕಲ್ ಬರ್ತಾರೆ
ನೀವು ಬರಬೇಡಿ ಅಂದಿದ್ರಲ್ಲ, ಅದಕ್ಕೆ ನಾನು ಬೇಡ ಅಂತಿದ್ದೆ. ಇವನೇ ಇಲ್ಲ ಬನ್ನಿ ನೀವು ಹೇಳಿದ್ರ ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ನೀವೇ ಬನ್ನಿ, ಅವ್ರನ್ನ ಕರ್ಕೊಂಡು ಬರಬೇಡಿ.
ಸರ್. ನಾನು ಯಾವಾಗ ಹೇಳಿದೆ ಸರ್? ಆ ಥರ ಹೇಳಲ್ಲ ಸರ್. ಹಲೋ ಬಾಯ್.
ಹಾಯ್, ಆರಾಮ?
ಓ
ನನ್ನ ದೊಡ್ಡ ಮಗ ಇವರಣ್ಣ.
ಏನು ಹೆಸರು?
ಪೂರ್ವಂ ಜನ್ಯ.
ಊರೇನು ಮೇಡಮ್?
ಮತ್ತೆ ಏನು ವಿಶೇಷ, ಆರಾಮಿದ್ದೀರಾ?
ಏನಿಲ್ಲ ಸರ್, ನಾರ್ಮಲ್ ನಾರ್ಮಲ್ ಇದೆ. ಹೆಲ್ಮೆಟು ನಿನ್ನೆ ಸರ್ ಕಾ ಮೆಸೇಜ್ ಮಾಡಿದರು. ಸೊ ನಾನು ತರಿಸ್ದೆ. ಬೆಳಗ್ಗೆ ಬಂದಿದ್ದ ತಕ್ಷಣ ನೋಡಿದೆ ಎಲ್ ಸೈಜ್. ಏನಪ್ಪ ಅವ್ರು ಎಕ್ಸೆಲ್ ಹೇಳೋಗಿರೋದು, ನಾವು ಎಲ್ ತಂದಿದ್ದೀವಿ ಅಂತ. ಸೊ ತಿರ್ಗಾ ಬುಕ್ ಮಾಡಿದೆ, ಎಕ್ಸೆಲ್ ಬರ್ತಾಯಿದೆ, ಬಂದುಬಿಡುತ್ತೆ ಒಂದು ಫೈವ್ ಮಿನಿಟ್ಸಲ್ಲಿ.
ಹೌದಾ?
ಬೇರೆ ಐಟಮ್ ಎಲ್ಲ ರೆಡಿ ಇದೆ, ತೋರಿಸ್ತೀನಿ.
ಶೂಸ್ ಬಂದಿದೆಯಾ?
ಬಂದಿದೆ ಸರ್.
ಗೈಸ್, ಬೂಟ್ಸ್ ಬಂದೈತೆ, ಬೂಟ್ಸ್ ಇಲ್ಲಿ ಹಿಡ್ಕ ಇಲ್ಲಿ. ಈಗ ಒಂದ್ಸಲ ವೇರ್ ಮಾಡಿ ನೋಡೋಣ.
ಇನಿಷಿಯಲಿ ನಿಮಗೆ ಕಂಫರ್ಟ್ ಸಿಗಲ್ಲ ಗೊತ್ತು, ಬಟ್ ಒಂದು ವಾರ ಯೂಸ್ ಮಾಡಿದ ಮೇಲೆ ನಿಮಗೆ ಒಂಥರ ಕಂಫರ್ಟ್ ಬರುತ್ತೆ.
ಅದೇ ಸ್ಟಡಿ. ಹಾಂ,
ಬೇಸಿಕ್ ಸೈಜ್ ನೈನೇ ಅಲ್ವಾ?
ನೈನ್ ನೈನ್.
ಬರುತ್ತೆ, ಕರೆಕ್ಟ್ ಆಗುತ್ತೆ.
ಅಲ್ಲ, ಫಿಟ್ಟಿಂಗ್ ಎಲ್ಲ ಕರೆಕ್ಟಾಗಿದೆ. ಅದೇ ಸರ್, ಸ್ಟಡಿಕ್ಕೆ ಹಂಗಾಗಲ್ಲ.
ಒಂದು ಚೆನ್ನಾಗಿ ಯೂಸ್ ಮಾಡಬೇಕು ಫುಲ್ ಮೂಮೆಂಟಲ್ಲಿ.
ಹ್ಞೂ ಹ್ಞೂ ಹ್ಞೂ
ಒಂದು ಸ್ವಲ್ಪ ಕೂತು ಹೇಳು.
ಹೌದು, ಈ ಥರ ಆಗಬೇಕು. ಈ ಸದ್ಯಕ್ಕೆ ಸ್ವಲ್ಪ ಬ್ಯಾಲೆನ್ಸ್ಗೇನು ಕಷ್ಟ, ಮುಂದೆ ಮುಂದೆ ಹೋಗ್ತಾ ಇದೆ.
ಇದು
ಬ್ಯಾಟ್ರಿ ಕನೆಕ್ಟ್ ಮಾಡಬೇಕಾ?
ಇದು ಕಾರಿನ ಲೈಟ್ ಇದೆಯಲ್ಲ ಸರ್, ಅದ್ರಲ್ಲಿ ಕನೆಕ್ಟ್ ಮಾಡಿ ಇದಕ್ಕೆ ಮಾಡ್ಬೋದು.
ಹಾಂ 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 ಹಾಂ
ಆಮೇಲೆ ಇದು ಇರೋದು ಮೇನ್ ಡಿವೈಸ್. ಸೊ ಇದು ಟೂ ವೀಲರ್ ಪ್ರಕಾರ ಕೊಟ್ಟಿದ್ದಾರೆ.
ಹಾಂ ಹಾಂ.
ಇದು ಕಾರ್ಗೆ, ಇದು ಟೂ ವೀಲರ್ಗೆ ಸಪ್ರೇಟ್.
ಓ, ಈ ಥರನಾ?
ಹಾಂ ಸರ್.
ಇದರಲ್ಲಿ ಏನೇನು ಸ್ಪೆಷಾಲಿಟಿ ಇದೆ?
ಯಾವ್ದು ಸರ್?
ಇದರಲ್ಲಿ ಅಂದರೆ ನಾರ್ಮಲ್ ಎರಡು ಕ್ಯಾಮ್ರಾ.
ಇದರಲ್ಲಿ ಫ್ರಂಟ್ ಬ್ಯಾಕ್ ಕ್ಯಾಮ್ರಾ ಬರುತ್ತೆ, six point two five inches L E D ಬರುತ್ತೆ ಇದು.
ಹಾಂ ಹಾಂ
ಮತ್ತು ಟೈರ್ ಮಾನಿಟರಿಂಗ್ ಸಿಸ್ಟಮ್ ಕೂಡ ಇದು ಒಳಗಡೆ ಇದೆ ಸರ್.
ಹಾಂ ಹಾಂ ಹಾಂ
ಟೈರ್ ಮಾನಿಟರಿಂಗ್ ಸಿಸ್ಟಮು ಇದು ಒಳಗಡೆ ಇದೆ.
ಇದು ವಾಟರ್ ಪ್ರೂಫಾ ಇದು?
Complete water proof, I P sixty seven ಇರೋದು.
Sixty seven.
ಹೌದು, ಒನ್ ಇಯರ್ ವಾರಂಟಿ ಬರುತ್ತೆ ಸರ್. ಸರ್ ಎಕ್ಸೆಲ್ ಈ ಸೆಂಟರ್ ಲಾಕ್ ಪ್ರೆಸ್ ಮಾಡಿ, ಇದು ಇಲ್ಲಿ ಈ ಫಿಂಗರ್ ಕೊಡಿ, ಕೆಳಗಡೆ ಸ್ವಲ್ಪ ಕೆಳಗಡೆ ಇದು ಕೊಡಿ. ಹಾಂ, ಇದು ಪ್ರೆಸ್ ಮಾಡಿ, ಅಷ್ಟೇ.
ಹ್ಞೂ
ಪ್ರೆಸ್ ಮಾಡಿ ಮೇಲೆ ಇಡಿ, ಅಷ್ಟೇ. ಒಂದು ಆ್ಯಂಟಿ ಫಾಗ್ ವೈಸರ್ ಬರುತ್ತೆ. ಇದು ಒಂದು,
ಅದು ಸುಮ್ಮನೆ ವೈಸರ್ ಮೇಲೆ ಹಿಂಗೆ ಹಾಕೊಳ್ಳೋದ ಅದು ಆ್ಯಂಟಿ ಫಾಗ್ ಒಳಗಡೆಯಿಂದ?
ಹೌದು, ಒಳಗಡೆಯಿಂದ ಹಾಕಬೇಕು. ನಾವು ಇನ್ಸ್ಟಾಲ್ ಮಾಡಿ ಕೊಡ್ತೀನಿ ಒಳಗಡೆ.
ಹಾಂ ಹಾಂ
ಸೊ ಬ್ರೀತ್ ಮಾಡುವಾಗ ಇಲ್ಲಿ ವೈಟ್ ಕಲರ್ದು ಫಾಗ್ ಬರುತ್ತೆ ನೋಡಿ, ಅದು ಬರಲ್ಲ ಇದು ಹಾಕಿದರೆ.
ಹಾಂ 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 ಹಾಂ
ಆಮೇಲೆ ಇದು ಫೀಲ್ ಅಪ್ ಬರುತ್ತೆ. ಏನಾದರೂ ಆಫ್ ರೋಡ್ ಏನಾದರೂ ಮಾಡ್ತಾ ಇದ್ದೀರಾ, ಮಣ್ಣೆಲ್ಲ ವೈಸರ್ ಮೇಲೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ನಾವು ನಾರ್ಮಲ್ ಬಟ್ಟೆಯಿಂದ ಒರೆಸ್ಬಿಡ್ತೀನಿ, ಸೊ ಇದು ಸ್ಕ್ರ್ಯಾಚ್ ಆಗಿಬಿಡುತ್ತೆ. ಆ ವೈಸರ್ದು ಕಾಸ್ಟ್ ಅರೌಂಡ್ ಒಂದು ಮೂರು ಸಾವಿರ ಇರುತ್ತೆ ಸರ್. ಸೊ ಅದು ಬಿಟ್ಟರೆ ಇದು ಜಸ್ಟ್ ಇದ್ರ ಮೇಲೆ ಹಾಕಿಬಿಟ್ರೆ ನಿಮಗೆ ಸೇಫ್ ಆಗಿರುತ್ತೆ. ಯಾವಾಗ ಅದು ಆಯಿತು ಅಂದರೆ ಜಸ್ಟ್ ತೆಗ್ದು ಬಿಸಾಕ್ತೀವಿ. ಸೊ ಒಂದು ಹತ್ತು ಪೀಸ್ ಇದೆ. ಇದು ಪಿನ್ ಇದೆಯಲ್ಲ,
ಹ್ಞೂ
ಓಕೆ, ಈ ಕಡೆದೂ ಪಿನ್ ಪಿನ್ ಈ ಕಡೆ ಮಾಡಿ
ಕೆಳಗಡೆ.
ಕ್ಲೀನಾಗಿ ತೆಗಿ ಅಷ್ಟೇ. ತಿರ್ಗಾ ಸೇಮ್ ವೇಲಿ ಈ ಕಡೆನೂ ಈ ಕಡೆನೂ ಹಾಕಿದರೆ ಲಾಕ್ ಆಗಿಬಿಡುತ್ತೆ.
ನಿಮ್ಮ ಹತ್ರ ಯಾವ ಥರ ಇದೆ ತೋರಿಸಿ.
ನಮ್ಮ ಹತ್ರ ಸುಮಾರು ಟೈಪ್ ಇದೆ. ನಿಮ್ಮದು ಲಾಕಿಂಗ್ ಸಿಸ್ಟಮ್ ಇದೆ, ಹಳೆ ಸ್ಟೈಲ್.
ಅದೇ ಹಿಂಗೆ ಕ್ಲ್ಯಾಂಪ್ ಥರ ಹಿಂಗೆ.
ಹೌದು, ಬಟ್ ಇದು ನಿಮಗೆ ಬೆಲ್ಟ್ ಟೈಪ್ ವೆಲ್ಕ್ರೋ ಇದೆ, ನಾರ್ಮಲ್ ಹಾಕಿ ಲಾಕ್ ಮಾಡ್ಬೋದು.
ಸುಮ್ಮನೆ ಟೆಸ್ಟ್ ಮಾಡ್ಬೋದಾ?
ಮಾಡ್ತೀನಿ ಸರ್.
ಇಲ್ಲ ಮಗನೇ, ನೋಡು, ಆ ಥರದ್ದೊಂದು ಬೇಕಾದ್ರೆ ತಗೋ.
ಅದೇ ಅದೇ
ಇದು ಒನ್ ಆಫ್ the latest ಬಂದಿದೆ. ಈ ವೇರಿಯಂಟಲ್ಲಿ ನಿಮಗೆ ಎಕ್ಸ್ಟ್ರಾ ಏನು ಬರುತ್ತೆ ಅಂದರೆ, ನೀವು ಯಾವಾಗ ಬೇಕಂದರೆ ಯೂಸ್ ಮಾಡಿ, ಇಲ್ಲ ಅಂದರೆ ತೆಗ್ದ್ಬಿಡಿ.
ಇದು ಕೆಳಗಡೆ ಹಾಕಲ್ಲ ಹಿಂಗೆ ಹೆಲ್ಮೆಟ್ಟಿಗೆ.
ಹೌದು, ಒಂದ್ಸತಿ ಇನ್ಸ್ಟಾಲ್ ಮಾಡಿ ನೋಡೋಣ.
ಹಂಗೆ ಕೊಡಲ್ಲ, ಏನು ಮಾಡಿ ಒಂದ್ಸತಿ ಸರ್.
ಇದು ಚೆನ್ನಾಗೈತಿದು. ಹ್ಞೂ, ಸಿಂಪಲ್ ಇದು.
ಆಮೇಲೆ ಈ ಪ್ರಾಡಕ್ಟ್ ಸರ್, ಈ ಪ್ರಾಡಕ್ಟ್ ಸ್ಪೆಷಲ್ ಏನಂದರೆ ನಾವು ಇನ್ನೂ ತನಕ ನಮ್ಮದು ವಿಡಿಯೋ ಶೂಟಿಂಗ್ ಆಗಿದೆ ನಮ್ಮ ಇನ್ಸ್ಟಾದಲ್ಲಿ, ಇನ್ನೂ ಪೋಸ್ಟ್ ಆಗಿಲ್ಲ.
ಹ್ಞೂ ಹಾಂ
One of the latest product ಬಂದಿರೋದು.
ಇದಾ ಇದಾ
ಹೌದು ಸರ್. ಇದಿದೆಯಲ್ಲ ಸರ್, ಇದು ಸ್ಟ್ರೇಟ್ ಇದೆ ನೋಡಿ.
ಹ್ಞೂ ಹ್ಞೂ
ನಾವು ಹೆಲ್ಮೆಟ್ ಹಾಕ್ತೀವಿ ಅಂದರೆ ಸ್ವಲ್ಪ ಕೆಳಗಡೆ ಹೋಗುತ್ತೆ. ಹಾಕಿ ಹೆಲ್ಮೆಟ್ ಒಂದ್ಸತಿ.
ಹ್ಞೂ
ಇದು ತುಂಬ ಜಸ್ಟ್ ಕರೆಕ್ಟಾಗಿ ನೋಡಿ, ಪೊಸಿಷನ್ ನೋಡಿ ಹೆಂಗೆ ಬರುತ್ತೆ ಬೈಕ್ದು. ಸೊ ಇದು ತುಂಬ ಕೆಳಗಡೆ ಬರ್ತಾ ಇದೆ. ನಾವು ಸ್ವಲ್ಪ ಮೇಲೆ ಫೋಕಸ್ ಮಾಡಬೇಕು ಅಂದರೆ ಎಕ್ಸ್ಟೆಂಡರ್ ಇದೆಯಲ್ಲ ಸರ್, ಎಕ್ಸ್ಟೆಂಡರ್ ಆ್ಯಡ್ ಮಾಡಿ ಮೇಲೆ ಮಾಡಿ ಆಮೇಲೆ ಸೆಟ್ ಮಾಡಿ. ಸೊ ಎಲ್ಲ ಆ್ಯಂಗಲ್ಲು ಚೇಂಜ್ ಮಾಡೋಕ್ಕೇನು ಕೊಟ್ಟಿದ್ದಾರೆ ಜೊತೆ.
ಬಿಸ್ನೆಸ್ ಈ ಥರ ಬಿಸ್ನೆಸ್ ಮೈಂಡ್ ಇರೋ ವ್ಯಕ್ತಿನ ತುಂಬ ಕಮ್ಮಿ ಜನ ನಾನು ನೋಡಿರೋದು. ತುಂಬ ವ್ಯವಹಾರದ ಜ್ಞಾನ ಭಾಳ ಇದೆ. ಹೌದು, ಭಾಳ ಭಾಳ ಖುಷಿ ಆಯ್ತು ನನಗೆ ನಿಮ್ಮದು ಬಿಸ್ನೆಸ್ಸು.
ನಿಮ್ಮ ಆಶೀರ್ವಾದದಿಂದ ಸರ್, ಬೇರೇನಿಲ್ಲ ಸರ್. ಆ ಥರ ನೋಡೋರು ಬರ್ತಾರೆ ಅಂದರೆ ನಿಮಗೆ ತುಂಬ ಖುಷಿ ಆಗುತ್ತೆ. ಅಟ್ಲೀಸ್ಟ್ ಪ್ರಾಡಕ್ಟ್ ನಾವು ತೋರಿಸ್ಬೋದು.